ಬಾರಪ್ಪ, ನಮ್ಮ ಹುಡುಗರಿಗೆ ಒಂದು ಇಪ್ಪತ್ತು ರೂಪಾಯ್ದು ಇಪ್ಪತ್ತು ರೂಪಾಯ್ದು ಯಾತನ ಕೊಡ್ಬಾ. ಹ್ಞೂ, ಒಂದು ಹತ್ತು ರೂಪಾಯಿ ಖಾರನು ಇನ್ನೊಂದು ಹತ್ತು ರೂಪಾಯಿ ಬಿಸ್ಕತ್ತು ಯಾತನ ಕೊಡ್ಬಾ ಇವ್ರಿಬ್ಬರಿಗೆ. ತಡಿ ಬಸಪ್ಪ, ನೋಡಲ್ಲಿ ನಿನ್ನ ಮಗಳು ಎಂಥ ಕೆಲಸ ಮಾಡೈತಿ. ಹಾಂ, ನಂದು ಐದು ಸಾವಿರ ದುಡ್ಡು ಹೊತ್ಕೊಂಡೈತಿ ನೋಡಮ್ಮ. ಈ ಫೋನ್ನಾಗೆ ನೋಡು, ನನ್ನ ಮಗಳು ತಾಂಡಿಲ್ಲಮ್ಮ. ತಡಿ, ಈಗೆಲ್ಲ ಹಾಕಿ ತೋರಿಸ್ತೀನಿ. ಹ್ಞೂ, ಸಿ ಸಿ ಕ್ಯಾಮ್ರಾದಾಗೆ ಏನೈತ ಅದೆಲ್ಲ ಫೋನ್ನಾಗ ಬರುತ್ತೆ. ಅದ್ರಾಗ ಏನಾಗಿತ್ತೆ ಅದೆಲ್ಲ ಫೋನ್ನಾಗ ನಾವು ಕನೆಕ್ಟ್ ಮಾಡ್ಕೊಂಡಿದ್ವಿ. ನಮ್ಮ ಹುಡ್ಗ ಫೋನ್ ಕೊಟ್ಟು ಹೋದ. ಹ್ಞೂ, ನೋಡಪ್ಪ ಅಂತೇಳಿ. ತಡಿ, ಹ್ಞೂ, ಎಲ್ಲ ಹಾಕಿ ಕೊಟ್ಟು ಹೋಗ್ಯಾವನೆ. ನಿನ್ನ ಒತ್ತಪ್ಪ ಬರುತ್ತೆ ಅಂತೇಳಿ ಒತ್ತಿ ತೋರಿಸ್ತೀನಿ ತಡಿ.
ತೋರ್ಸು ಫಸ್ಟು ನೀನು. ಆ ಇಲ್ಲೆಲ್ಲನ ಊರಾಗೆ ಗಂಡಸ್ರು ಕುಕ್ಕೊಂಡವ್ರೆ. ಹ್ಞೂ, ಬಸ್ ಸ್ಟ್ಯಾಂಡ್ನಾಗ ಎಲ್ಲನ ಗಂಡಸ್ರು ಇದ್ದಾರೆ. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ನಮ್ಮ ಮರ್ಯಾದೆ ತೆಗಿತೀಯನಯ್ಯ. ಫಸ್ಟ್ ತೋರ್ಸು, ತೋರ್ಸ್ ಮಾತಾಡು ನೀನು. ನನ್ನ ಮಗಳ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ ನೀನು.
ತೋರಿಸ್ತೀನಿ ತಡಿಯಮ್ಮ, ಅದು ಯಾಕೆ ಹಂಗೆ ಆಡ್ತೀಯ? ಓ, ಒತ್ತಿ ತೋರಿಸ್ತೀನಿ. ಒಂದು ಐದು ನಿಮಿಷ, ಒಂದು ನಿಮಿಷ, ಎರಡು ನಿಮಿಷ ಆಗುತ್ತೆ, ಬತ್ತೈತಿ ಅಂದ ನಮ್ಮ ಹುಡ್ಗ. ಹ್ಞೂ, ನಿಜವಾಗ್ಲೂ ನಾನೆಲ್ಲ ತೋರಿಸ್ತೀನಿ ತಡಿ.
ತೋರ್ಸು ಫಸ್ಟ್, ತೋರ್ಸು ಮಾತಾಡಯ್ಯ ನೀನು. ನನ್ನ ಮಗಳ ಬಗ್ಗೆ ಮಾತಾಡಬಾರ್ದು. ಹ್ಞೂ, ಈಗ ನಾನು ಅವಳೇನ ಇದು ಮಾಡ್ಯಾಳ, ನಾನು ಇಸ್ಕೊಂಡು ಕೊಡ್ತೀನಿ. ನನ್ನ ಮಾ ನಾನು ನೀನು ಫಸ್ಟ್ ತೋರ್ಸು.
ಈಗ ನೋಡು, ಈಗ ನೋಡು ಬಂತು. ನಿಮ್ಮ ಅಮ್ಮಣಿ ಹೆಂಗೆ ಕೂಗ್ತಾಮತ್ತೆ, ಆಮೇಲೆ ಹೆಂಗೆ ಒತ್ಕೊಂಡು ಹೋಗುತ್ತೆ ಅಂತ ಹೇಳಿ ನೋಡು.
ಅಣ್ಣ, ರಮೇಶಣ್ಣಯ್ಯ, ರಮೇಶಣ್ಣಯ್ಯ, ಅಣ್ಣ, ಅಂಗಡಿಗೆ ಬಂದೈನಿ. ರಮೇಶಣ್ಣಯ್ಯ, ರಮೇಶಣ್ಣಯ್ಯ. ಇವಾಗ ನಾನು ಓದ್ಕೊಂಡು ಬಂದಿರೋದು ಗೊತ್ತಾಗ್ತೈತೆ ತಾನೆ? ಇವಾಗ ಗೊತ್ತಾಗುತ್ತೆ. ನಾನು ಗೊತ್ತಾಗಲ್ಲ, ಇದೆಲ್ಲ ಸುಳ್ಳು ಸುಳ್ಳು ಅನ್ಕೊಂಡೆ. ಆ, ಆ, ಗೊತ್ತಾಗುತ್ತೆ ಇವಾಗ.
ನೋಡಮ್ಮ, ನೋಡು.
ನೋಡೋಣ, ಅವಳೇ ತಾಂತ ಇದ್ದಾಳೆ. ಇನ್ನೇನ ಇನ್ನು ರಮೇಶಣ್ಣ ರಮೇಶಣ್ಣ ಅಂತ ಕೂಗ್ತಾ ಇರೋದು. ನೀನು ಅಂಗಡಿನೋ ಅಂಗಡಿಯಾಗಿರ್ಬೇಕಣ್ಣಯ್ಯ. ಹ್ಞೂ, ನೀನು ಎತ್ತೋಗ್ತೀಯ ಅಂಗಡಿ ಕುಕ್ಕೊಂಡು ವ್ಯಾಪಾರ ಮಾಡ್ಬೇಕು. ನಿನಗೆ ದುಡ್ಡು ಹೆಚ್ಚಾಗೈತೆ, ಅದಕ್ಕೆ ನೀನು ಅಲ್ಲೇ ಇಲ್ಲಿ ಓಡಾಡ್ತಿರ್ತೀಯ. ಹ್ಞೂ, ಅಂಗಡಿ ಕಂಬತ್ ಕುಕ್ಕಮಲ್ಲ, ಅಂಗಡಿ ಕುಕ್ಕೊಂಡ್ರೆ ಬೈ ಇರುತ್ತೆ ಇರ್ತಾರಪ್ಪ ಅಂತ ಹೇಳಿ ನೀನು ಯಾಕೆ ಬಿಟ್ಟೋಗ್ಬೇಕು? ಅಂಗಡಿ ಅಂದಮೇಲೆ ಜವಾಬ್ದಾರಿಯಿಂದ ಇಕ್ಕಬೇಕು.
ನೋಡಮ್ಮ, ನನ್ನ ಅಂಗಡಿ ಅಂದಮೇಲೆ ನಾನು ಒಂದು ಲಕ್ಷಗಟ್ಟಲೆ ಇಕ್ತೀನಿ. ಮುಟ್ಟ ಅಂತ ಅಂತ ಧೈರ್ಯ ಇರಬಾರ್ದು. ಹ್ಞೂ, ಮುಟ್ಟ ಅಂತ ಧೈರ್ಯ ಬಂದೈತಲ್ಲ ಹುಡುಗಿಗೆ. ನಾನು ಎಷ್ಟಾದರೂ ಇಕ್ಕೆಂಬ್ತೀನಿ. ಹ್ಞೂ, ನನ್ನ ಮನೆ ಅಂದಮೇಲೆ ನಾನು ಎಷ್ಟಾದರೂ ಇಕ್ಕೆಂಬ್ತೀನಿ. ನನ್ನ ಅಂಗಡಿ ಅಂದಮೇಲೆ ನಾನು ಎಷ್ಟಾದರೂ ಇಕ್ಕೆಂಬ್ತೀನಿ. ಇದು ನನಗೆ ಮನೆ ಇದ್ದಂಗೆನೇ.
ರಮೇಶಣ್ಣಯ್ಯ, ಎಣ ಎಣ ಎಣ, ರಮೇಶಣ್ಣಯ್ಯ, ರಮೇಶಣ್ಣಯ್ಯ.
ನೋಡು, ಹೋಗಿ ತಾಂಬ್ತಿರೋದು ಅತ್ಲಾಗಿತ್ಲ ನೋಡಿ ಹೋಗಿ ಹೋಗಿ ತಾಂಬ್ತಿರೋದು ನೋಡು. ಇವಾಗ ಏನು ಹೇಳ್ತಿದ್ಕೆ ಇದಕ್ಕೇನಮ್ಮ ಹೇಳ್ತೀಯ?
ಅಲ್ಲ, ಈ ಹುಡುಗಿ ಯಾಕೆ ಮುಟ್ಟಕ್ಕೆ ಹೋತು ನೋಡು, ದುಡ್ಡು ತಾಣ್ತಾ ಇರೋದ. ಅಲ್ಲ ಚೋಳಮ್ಮ, ನಿನ್ನ ಮಗಳಿಗೆ ಒಂದಿಟ್ಟು ಬುದ್ಧಿವಾದ ಹೇಳು. ಎಲ್ಲ ನೀನು ಈಗಲೇ ಜೋರು ಮಾಡಕ್ಕೆ ಹೋಗ್ಬಾರ್ದು. ಹ್ಞೂ, ಏನಮ್ಮ ತಾಂಡಿದ್ದೆ ಏನು ಎತ್ತ ಅಂತ ಹೇಳಿ ಕೇಳ್ಬೇಕಾ ಬೇಡವ? ನೀನೇನು ನೀನು ಹೇಳು ಚೋಳಮ್ಮ ಹುಡುಗಿಗೆ ಬುದ್ಧಿನ. ಏ, ನಾನು ಏನು ಮಾಡೋಣಮ್ಮ? ಇದು ನಮ್ಮ ಹುಡುಗಿ ತಾಂಡೈತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹ್ಞೂ ರಮೇಶಣ್ಣಯ್ಯ ಬಿಡತ್ತ. ಹ್ಞೂ ಬಿಡು, ಹೋಗ್ಲಿ ಬಿಡು ಬಿಡು. ನೋಡಪ್ಪ, ಈ ಹುಡುಗಿ ಎಂಥ ಕೆಲಸ ಮಾಡೈತೆ ಹೇಳಪ್ಪ ಒಂದಿಟ್ಟು ಹುಡುಗಿಗೆ.
ರಮೇಶಪ್ಪ ಇನ್ನೂ ಲೇಟ್ ಆಗುತ್ತೆ ಅಪ್ಪ, ನಾವು ಹೋಗ್ತಿದ್ವಿ, ನಾವೆಲ್ಲ ಹೊಲ್ತಕ್ಕೆ ಹೋಗ್ಬೇಕು. ನೋಡು ಬಸಪ್ಪ, ನೋಡಿ ಎಂಥ ಕೆಲಸ ಮಾಡ್ಯಾವ್ರಿ. ಹಾಂ, ಇವಾಗ ಏನಮ್ಮ ಹೇಳ್ತೀಯ? ನಿನ್ನ ಮಗಳಿಗೆ ಫಸ್ಟು ನ್ಯಾಯದ ಬುದ್ಧಿ ಕಲ್ಸತ್ ಕಲಿ. ನಮ್ಮ ಅಂಗಡಿ ತಕ್ಕ ಏನಾನ ಕಾಲಿಗೆ ಬಿಟ್ಟಿದ್ಯಾ ಅಂದ್ರೆ ಕಾಲು ಮುರಿದು ಬಿಡ್ತೀನಿ. ಫಸ್ಟ್ ನಂದು ಐದು ಸಾವಿರ ದುಡ್ಡು ತಂದು ಬಿಸಾಕು. ಹ್ಞೂ, ನಂದು ಐದು ಸಾವಿರ ದುಡ್ಡು ನನಗೆ ಕೊಟ್ಟರೆ ಸರಿ, ಐದು ಸಾವಿರ ದುಡ್ಡು ಕೊಡಮ್ಮ. ನಿನ್ನ ಮಗಳು ಹೊತ್ಕೊಂಡು ಹೋಗಿರೋದು ಫಸ್ಟು, ನೀನು ಮಾತಾಡುವಂತೆ. ಇವಾಗ ಏನು ಹೇಳ್ತೀಯ ಮತ್ತೆ? ಇವಾಗ ಫೋನ್ನಾಗೆಲ್ಲ ಹಾಕಿ ತೋರಿಸಿದ್ವಿ ತಾನೇ? ಹಾಂ, ನಿನ್ನ ಮಗಳೇ ಹೊತ್ಕೊಂಡು ಹೋಗಿರೋದು ಅಂತ ಹೇಳಿ ಸಿ ಸಿ ಕ್ಯಾಮ್ರಾದಾಗ ಎಲ್ಲ ಇದಾಗೈತಿ. ಸಿ ಸಿ ಕ್ಯಾಮ್ರಾ ಎಲ್ಲ ನೋಡಿದ ಮೇಲೆ ಗೊತ್ತಾಯ್ತು ತಾನೆ. ನಾನು ಬಿಡು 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 ಒಳ್ಳೆ ಮಾತನ್ನ ಕೇಳಿ ಇಸ್ಕೊಂಬರೋಣ ಅಂತ ಬಂದೆ. ಸುಮ್ಮನೆ ಅಲ್ಲೇ ಇಸ್ಕೊಂಡು ಕೊತ್ತಿದ್ರೆ ಇದೆಲ್ಲ ಇರ್ತಿರ್ಲಿಲ್ಲ. ಇಲ್ಲಿ ಊರು ನಾಡು ಕಾಣಂಗೆ ರೋಡ್ನಾಗೆಲ್ಲ ನಿಂತ್ಕೊಂಡು ನೋಡಂಗೆ ಮಾಡ್ಕೊಂಬದೇ ಇರ್ತಿರ್ಲಿಲ್ಲ. ನಿನ್ನ ಮರ್ಯಾದೆ ನೀನು ತಕ್ಕಣಂಗಾಯ್ತು ಕಣ್ಚೋಣಮ್ಮ ಇವಾಗ. ಹ್ಞೂ, ಅಲ್ಲ ನೀನು ಇಲ್ಲೇ ಇತ್ಕೊಂಡು ಬಿಡೋಣ, ಏನೋ ಆಗೈತೆ, ಏನೋ ಗೊತ್ತಾಗಿಲ್ಲ, ಏನೋ ಬಿಡತ್ತ ಹುಡುಗಿ ಗೊತ್ತಾಗಿಲ್ಲ, ಏನೋ ತಂದೈತೆ ಸಣ್ಣ ಮಕ್ಳತ್ತ ಅಂತ ಹೇಳಿ ಸುಮ್ಮನಾಗ್ತಿದ್ದೆ. ನೀನು ಯಾವಾಗ ಜೋರು ಮಾಡ್ದೆ ಅದಕ್ಕೆ ಮತ್ತೆ ಹ್ಞೂ ನಿನ್ನ ಮರ್ಯಾದೆ ಕಳೆ. ಮತ್ತೆ ಇವಾಗ ನೋಡೋ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ರೋಡಾಗ ರೋಡ್ನಾಗ ಒಂದು ಹದಿನೈದು ಇಪ್ಪತ್ತು ಜನ ನಿಂತ್ಕೊಂಡವ್ರೆ. ಹ್ಞೂ, ನೋಡ್ತಾ ಇದ್ದಾರೆ ಅಂದಮೇಲೆ ಇವತ್ತು ಮತ್ತೆ ನಿನ್ನ ಮಗಳಿಗೆ ಇಂಥ ಬುದ್ಧಿನೇ ಕಲ್ಸೋದು.
ನಲ್ಲೇ ಹೇಳಿ ಇಸ್ಕೊಂಡ್ ಕೊಡ್ಬೇಕಾ ನೋಡಿ. ಇವಾಗೆಲ್ಲ ಅಲ್ಲಿ ಗಂಡಸ್ರು ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಇವಾಗ ಸಂಜೆ ಬೇರೆ ಇದಾರೆ ಅಲ್ಲಿ. ಬಿಡು ರಮೇಶಣ್ಣಯ್ಯ, ನಾನು ನಿನ್ನ ದುಡ್ಡು ತಾನೇ ತಂದು ಕೊಡ್ತೀನಿ. ಈಗ ನನಗೆ ಹಿಂಗೇನು ಗೊತ್ತೇಳು, ಈ ಲೋಪರ್ ಮುಂಡೆ ಇಂಥ ಲೋಪರ್ ಕೆಲಸ ಮಾಡ್ತಾಳೆ ಅಂತ ಏನು ಗೊತ್ತು? ನಾನು ರಮೇಶಣ್ಣಯ್ಯ ಅದು ಏನು ಅನ್ಕಂಡೆ ಅಂದರೆ ಅದು ಹಣ ಅದೇ ನಾನು ಅವಳೆಲ್ಲಿ ಮುಟ್ಟಿರ್ತಾಳೆ, ಅವಳಿಗೆ ತಾಮಕ್ಕೆಲ್ಲಿ ಧೈರ್ಯ ಬರುತ್ತೆ, ಅವಳೆಲ್ಲಿ ಮುಟ್ತಾಳೆ ಅಂತ ಅನ್ಕಂಡೆ. ಹ್ಞೂ ನನಗೆ ಹಿಂಗಂಬದು ಗೊತ್ತಿಲ್ಲ. ಹಿಂಗಂಬದು ಗೊತ್ತಿದ್ರೆ ಅಲ್ಲೇ ನಾಲ್ಕು ಬಿಟ್ಟು ಅವಳಿಗೆ ಸರ್ ಸರಿಯಾಗಿ ಬಿಟ್ಟು ಕಾಪಾಡ ಕೊಡ್ದು ಕೇಳ್ತಿದ್ದೆ. ಹ್ಞೂ ಬಾಯಿಗೆ ಬಂದಂಗೆ ಬೈತಿದ್ದೆ, ಬಾಯಿಗೆ ಬಂದಂಗೆ ಬೈದು ಸರ್ ಸರಿಯಾಗೆ ಬೈದು ಬಿಡ್ತಿದ್ದೆ. ನಾನೇನು ಅವೆಲ್ಲ ಏನು ಕೇಳ್ತಿರ್ಲಿಲ್ಲ. ಹ್ಞೂ, ಅವಳವ ಕಣಿನ ಅಲ್ಲ ಹೆಂಗೆ ಇದು ಮಾಡ್ತಾಳಲ್ಲ ಅವಳು, ಒಂದು ಈಟನ ಇದು ಮಾಡಲ್ಲ. ಹ್ಞೂ, ಎಷ್ಟು ನಮಗೆ ಗೊತ್ತೇ ಇಲ್ಲ ಹಿಂಗೆ ಮಾಡ್ತಾ ಇರೋದು. ಅಲ್ಲೂ ಅಂಜಲಿ ಮನೆ ಹಿಂಗೆ ಮಾಡಿ ಅಣ್ಣ, ಹುಡುಗಿಗೆ ಗೊತ್ತಾಗಲ್ಲ ಸ್ವಲ್ಪ. ಹ್ಞೂ, ಇನ್ನೂ ಅದಕ್ಕಾಗಿನ ಹ್ಞೂ ಬಿಡು, ನಾನು ಇಸ್ಕೊಂಡು ಕೊಡ್ತೀನಿ ದುಡ್ಡು ತಾನೇ, ಅಲ್ಲೇ ಮಂತಕ್ಕೆಲ್ಲ ಇಕ್ ಬಂದವಳೇನ, ಇಸ್ಕೊಂಬಂದು ಕೊಡ್ತೀನಿ ಬಿಡು.
ನೋಡಕ್ಕ ಎಷ್ಟು ಸುಳ್ಳು ಹೇಳ್ತಾಳೆ ಕಳ್ಳಿ ಇವಾಗ ನೋಡು. ಹ್ಞೂ ಕಳ್ಳಿ.
ಅದಕ್ಕೆ ಮತ್ತೆ ಎಲ್ಲಿಗೆ ಆಗಲಿ ಕೈ ಬಾಯಿ ಶುದ್ಧವಾಗಿರ್ಬೇಕು. ಯಾರು ಯಾರದೇ ವಸ್ತು ಆಗಲಿ ಮುಟ್ಟಬಾರ್ದು ಪಾಪ. ಹ್ಞೂ, ಇವಾಗ ನೋಡಮ್ಮ, ಹಿಂಗೆ ಮರ್ಯಾದೆ ಹೋಗ್ಬಿಟ್ರೆ ಎಲ್ಲಾನ ಹೋಗಿತ್ತಾಗೆ ಅದರಷ್ಟು ಇದು ಅಯ್ಯಪ್ಪ ಸವಾಸಲ್ಲ. ಎಲ್ಲೋದ್ರೂ ಕೈ ಬಾಯಿ ಶುದ್ಧವಾಗಿರಬೇಕು, ಯಾವತ್ತೂ ಮುಟ್ಟಬಾರ್ದು. ಅಂಗಡಿ ತಕ್ಕ ಬಂದ್ರೂ ಮಾತಾಡಿಸ್ಬೇಕು, ಕೇಳಬೇಕು, ಕೇಳಿಸ್ಕೋಬೇಕು ಏನೇ ಆಗಲಿ. ಹ್ಞೂ, ಇಲ್ಲ ಅಂತೇಳಿ ಒಬ್ರದ್ದು ಕಳ್ತನ ಮಾಡಬಾರ್ದು, ಯಾವತ್ತೇ ಆಗಲಿ ಏನಕ್ಕೆ ಬರಲಿ. ಹ್ಞೂ, ನೋಡಿ ಇವಾಗ ಹೆಂಗೆ ಮರ್ಯಾದೆ ಎಲ್ಲ ಸಿ ಸಿ ಕ್ಯಾಮ್ರಾಗಳು ಹಾಕ್ಸಿರ್ತಾರೆ, ಸಿಗಿ ಬಿದ್ದುಬಿಟ್ರೆ ಈಗ ಹೆಂಗೆ ಮರ್ಯಾದೆ ಹೋಗುತ್ತೆ. ಇವಾಗ ನೋಡು, ಎಲ್ಲ ರೋಡ್ನ ನಿಂತ್ಕೊಂಡು ಸಂಜೆ ಗಂಡಸರು ಒಂದು ಹದಿನೈದು ಇಪ್ಪತ್ತು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹಾಂ, ಇವಾಗ ನೋಡು ಅವ್ರ ಮರ್ಯಾದೆ ಹೋತಾ ದೀಪಿದು. ನೀವು ಯಾವಾಗ ಬರಲಿನ ಪಾಪ, ನೀನು ಅಷ್ಟೇ ಕಣಪ್ಪ, ನೋಡಿ ಹೇಳಿರ್ತೀನ, ಇಂಥವೆಲ್ಲ ಮಾಡಿಬಿಟ್ಟಿದ್ಯ ಅಂದ್ರೆ ನನಗೆ ಏನಿಲ್ಲ.
ಇಲ್ಲ ಕಣಪ್ಪ, ನಾನು ಇಂಥ ಮಾಡಲ್ಲ. ಹ್ಞೂ ನಾನಿನ್ನ ನಮ್ಮ ಅಪ್ಪ ಹೇಳ್ತು ಅಂತ ಹೇಳಿ ನಾನಿನ್ನು ಕೇಳ್ತೀನಿ. ಹ್ಞೂ, ಅಪ್ಪ ಹೇಳ್ತು ಅಂತ ಕೇಳ್ತೀನಿ.
ಬಿಡು ಇವಾಗ ಯಾಕೆ ಅಣ್ಣ, ನಾನೆಲ್ಲನ ಇಸ್ಕೊಂಬಂದು ಕೊಡ್ತೀನಿ ಸುಮ್ಕಿರು. ಹ್ಞೂ ಬಿಡೋಣ ಅಂತ. ಹ್ಞೂ ನನಗೆ ಹಿಂಗಂಬದು ಗೊತ್ತಿರಲಿಲ್ಲ, ದೇವರಾಣೆಗೂ ಗೊತ್ತಿರಲಿಲ್ಲ. ಹಿಂಗಂಬದು ಗೊತ್ತಿದ್ರೆ ಅಲ್ಲೇ ಬಿಡಪ್ಪ ಕೊಡ ಕೊಡಮ್ಮ ಅಂತೇಳಿ ನಾಲ್ಕು ಬಿಟ್ಟು ಕೊಡಿಸ್ತಿದ್ದೆ. ಹಿಂಗಂಬದು ಗೊತ್ತಿಲ್ಲ ನಮಗೆ. ಈಗ ಯಾರೇ ಆಗಲಿ ನಮ್ಮ ಮಕ್ಳನ್ನ ಬಿಟ್ಟು ಕೊಡಬಾರ್ದು ಅಮ್ಮಂಗಾಗುತ್ತೆ.
ಯಾರೂ ಸುಮ್ಮ ಸುಮ್ಮನೆ ಹೇಳಲ್ಲಮ್ಮ, ಸುಮ್ಮ ಸುಮ್ಮನೆ ಬಂದು ಹೇಳೋಕ್ಕಾಗುತ್ತೆ ನಾನು? ಹಾಂ, ಇವಾಗ ಓ ಹುಡುಗರ ಮೇಲೆ ಹೇಳೋಕ್ಕಾಗುತ್ತೆ? ಆ ಹುಡುಗರು ಇಷ್ಟು ದಿವಸ ಅಂಗಡಿಗೆ ಬರ್ತಾವೆ, ಯಾವಾಗ ಮಾಡಿರಲಿಲ್ಲ, ನಿಮ್ಮ ಮಗಳು ಮಾಡ್ದಂಗೆ ಯಾರೂ ಮಾಡಿರಲಿಲ್ಲ.
ಬಿಡೋಣ, ಬಾಯ್ ಮಾಡಬೇಡ ಬಿಡತ್ತ, ಬಾಯ್ ಮಾಡಬೇಡ ಬಿಡು. ಹ್ಞೂ ಬಾಯ್ ಯಾಕೆ ಮಾಡ್ತೀಯ ಬಿಡತ್ತ, ಹೋಗ್ಲಿ ಬಿಡತ್ತ. ಹ್ಞೂ ನಾನೆಲ್ಲ ನಾ ತಂದು ಕೊಡ್ತೀನಿ. ನಡಿಯ ಅಮ್ಮಣಿ ನಡಿಯೇ, ದುಡ್ಡು ಎಲ್ಲಿಕ್ಕಿದ್ಯಾ ತಗೊಂಬಂದು ಕೊಡು. ಕೊಡ್ತೀಯಾ? ಎಲ್ಲಿಕ್ಕಿದ್ಯಾ? ಏ ನಿಂತಾಳೆ ಓಡಾಗಿದ್ ನೋಡು, ಇಸ್ಕೊಂಬಂದು ಕೊಡ್ತೀನಿ ತಡಿ ಅಣ್ಣ ರಮೇಶಣ್ಣಯ್ಯ, ಇಸ್ಕೊಂಬಂದು ಕೊಡ್ತೀನಿ. ಹಾಲು ಖಾಲಿ ಬಿಡ್ತೀನಿ, ಸರ್ಸರಿಯೇ ಬಿಡ್ತೀನಿ, ಕೈಗೆ ಬಿಡ್ತೀನಿ, ಕೈಗೆ ಬರೆ ಎಳಿತೀನಿ. ನಾನು ಒಳ್ಳೆ ಬುದ್ಧಿನಪ್ಪ ಕಲ್ಸಿರೋದು. ಏನು ಮಾಡ್ತೀಯ ಅದು ಯಾಕಿಂಥದ್ದು ಮಾಡೈತೋ ಏನೋ. ನಾನು ಯಾವತ್ತೂ ಅಂಥದ್ದು ಹೇಳ್ಕೊಡಲ್ಲ ಮಕ್ಕಳಿಗೆ, ನಾನು ಯಾವತ್ತೂ ಒಳ್ಳೇದೇ ಹೇಳ್ಕೊಡೋದು. ಯಾರಿಗೆ ಆಗಲಿ ನಾನು ಒಳ್ಳೆ ಬುದ್ಧಿ ಕಲೀರಿ, ಒಳ್ಳೆ ತಂದಾಗಿರಲಿ ಅಂತಲೇ ಹೇಳ್ಕೊಡೋದು.
ಒಂದಿಷ್ಟು ನೀನು ಸಮಾಧಾನದಾಗ ಇರ್ಬೇಕು ಕಣಮ್ಮ. ಹೇಳಿದರೆ ಇಷ್ಟೊಂದು ಹಾರಾಡಬಾರ್ದು. ಈ ಈ ಸ್ವಲ್ಪ ಯಾತ್ ಕೇಳ್ತಾರೆ, ಸುಮ್ಮ ಸುಮ್ಮನೆ ಹೇಳ್ತಾರೆ, ಅವರು ಏನು ಕೇಳ್ತಾ ಇದ್ದಾರೆ ಅಂತ ಹೇಳಿ ಸ್ವಲ್ಪ ತಿಳ್ಕೊಬೇಕು, ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮ ಸುಮ್ಮನೆ ಮಾತಾಡೋದಲ್ಲ. ಹ್ಞೂ, ನೀನು ಹೆಂಗೆ ಬೇಕಂಗೆ ಮಾತಾಡಿದ್ರೆ ನನಗೆ ಇಷ್ಟ ಆಗಲ್ಲ.
ಬಿಡತ್ತ ಹೋಗ್ಲಿ, ಬಾಯ್ ಮಾಡ್ಬೇಡ ಸುಮ್ಕಿರೇನೋ ಹುಡುಗ್ರಾಟ ಗೊತ್ತಾಗಲ್ಲ ಹುಡುಗರು. ಏ ಸಣ್ಣ ಹುಡುಗರು ಇದ್ದಾಗ ಎಲ್ಲರೂ ಅಷ್ಟೇನೆ. ಹ್ಞೂ ನೀನು ಹಂಗೆ ಮಾಡಿರ್ತೀಯ, ನಾನು ಒಂದಿನ ಹಂಗೆ ಮಾಡಿರ್ತೀನಿ. ಎಲ್ಲಾರು ಸಣ್ಣ ಹುಡುಗರಿದ್ದಾಗ ಹಂಗೆ ದುಡ್ಡಿಗೆ ಅವಕ್ಕೆ ಯಾತನ ತಿಂಬಕ್ಕಿರಲ್ವಲ್ಲ, ಯಾತನ ತಿಂಬಕ್ಕೆ ಕೂತ್ಕಮ್ಮ ನಮ್ಮಂಗೆ ಆಗುತ್ತೆ. ಹ್ಞೂ ಬಿಡು ಅವಳನ್ನ, ನಾನೆಲ್ಲ ಕೇಳಿ ಇಸ್ಕೊಂಬಂದು ಕೊಡ್ತೀನಿ ಸುಮ್ಮನೆ. ಹ್ಞೂ ಕೊಡ್ತೀನಿ ಅಣ್ಣ, ಐದು ಸಾವಿರ ದುಡ್ಡು ಕೊಡ್ತೀನಿ.
ಬಾಯಿಗೆ ಬಂದಂಗೆ ಮಾತಾಡುತ್ತೆ ಎಮ್ಮ, ಹೇಳೋರು ಹೆಂಗೆ ಮಾತಾಡುತ್ತೆ ಈಗ ತೋರ್ಸೋದಕ್ಕೆ ನೋಡಿ ಸುಮ್ಮನೆ ಹೋತು. ಹ್ಞೂ, ಈಗೆಲ್ಲನ ಮರ್ಯಾದೆ ಹೋದಂಗೆ ಆಗುತ್ತೆ, ಮರ್ಯಾದೆ ಪ್ರಶ್ನೆ ಒಂಬುತ್ತೆ. ನಾವು ಹೇಳಲ್ಲ ರಮೇಶಪ್ಪನ ಮಾತಾಡ್ಸಲ್ಲ, ಅಲ್ಲಿ ಅದಕ್ಕೆ ಹೇಳಕ್ಕೆ ಹೋಗಲ್ಲ. ಹ್ಞೂ, ನಾವು ಮಾತಾಡ್ಸಲ್ವಲ್ಲ, ತಿರ್ಗಿ ಹೇಳಕ್ಕೆ ಹೋದರೆ ಯಾವ ಹೆಂಗೆ ಬೇಕಂಗೆ ಮಾತಾಡ್ತಾವೆ, ಅದಕ್ಕೆ ನಾವು ಯಾತು ಹೇಳಕ್ಕೆ ಹೋಗಲ್ಲ ಅವಕ್ಕೆ. ಹ್ಞೂ, ನಾವು ಅಲ್ಲಿ ಬುದ್ಧಿ ಕಲ್ಸಿರೋ ಬುದ್ಧಿ ಅಂಥದ್ದು. ಹ್ಞೂ, ಒಳ್ಳೆ ಬುದ್ಧಿ ಕಲಿಸಿದ್ರೆ ತಾನೇ ಒಬ್ಬರು ಒಳ್ಳೇದು ಹೇಳೋದು, ಒಬ್ರು ಕೆಟ್ಟದ್ದು ಹೇಳೋದು ಮಾಡಿದರೆ ತಾಯಿ ಹೆಂಗೆ ಮಕ್ಳು ಕಲಿಯೋದು. ಹ್ಞೂ, ತಂದೆ ಎಷ್ಟೇ ಹೇಳ್ಕೊಟ್ರು ತಾಯಿ ಹೆಂಗಿರ್ತಾಳ ಮಕ್ಳು ಹಂಗೆ ಬೆಳ್ಕೊಂತವೆ. ತಾಯಿ ತಾಯಿ ಮಾತೇ ಮಕ್ಳು ಜಾಸ್ತಿ ಕೇಳೋದು. ಅಮ್ಮ ಅಂದರೆ ಜಾಸ್ತಿ ಇಷ್ಟ, ಅವ್ರ ಮಾತೇ ಕೇಳೋದು. ಹ್ಞೂ, ಅಮ್ಮನ ಮಾತೇ ಹುಡ್ಗಿ ಕೇಳೋದು ಜಾಸ್ತಿ. ಹುಡ್ಗಿಗೆ ಅವ್ರ ಅಮ್ಮ ಅಂದ್ರೆ ಬಲು ಇಷ್ಟ, ನನ್ನೇನು ಜಾಸ್ತಿ ಇದು ಮಾಡೋಕೆ ಹೋಗಲ್ಲ ಅದು. ಅದಕ್ಕೇ ಹುಡುಗಿ ಅವ್ರ ಅಮ್ಮನ ಮಾತು ಕೇಳಂಗೆ ಮಾತಾಡಿ ಮಾಡುತ್ತೆ. ಹ್ಞೂ, ಒಳ್ಳೆ ಬುದ್ಧಿ ಕಲಿಸ್ನಿ ಅಂತ ಒಳ್ಳೆ ಬುದ್ಧಿ ಕಲಿಸಿದ್ರೆ ಇಂಥ ಮಾಡ್ತಾರೆ ಯಾರಾನ.
ಅಯ್ಯೋ ಅಣ್ಣ, ಅಂಜಲಿಯರ ಮನೆಯಾಗ ಹಂಗೇನೆ ಅವಳು ಪಾಪ ಏಳ್ನೂರು ರೂಪಾಯಿ ದುಡ್ಡು ಕಳ್ಕೊಂಡವಳೆ, ಬೋಲ್ ಕಳ್ಳಿ ಹುಡುಗಿ, ಕೈ ಬಾಯಿ ಒಂದು ಏಟ್ ಸುದ್ದವಾಗಿಲ್ಲವು ಹೇಳು. ಹ್ಞೂ ಒಂದಿಟ್ಟು ಒಳ್ಳೆ ಬುದ್ಧಿ ಕಲಿಬೇಕು, ಯಾರನ್ನ ಏನು ಅಂದರು ಅಂತ ಹೇಳಿ ಒಂದಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಹೇಳು, ಒಳ್ಳೇದಲ್ಲೇ ಹುಡುಗಿ ಕಲ್ಸಿರೋದಂಥ ಬುದ್ಧಿ ಏನು ಮಾಡೋದು. ಹ್ಞೂ ಅಲ್ಲ ತಿರುಗಿ ಬಾಯ್ ಮಾಡ್ತಾಳೆ. ಅಲ್ಲೇನೆ ತಾಣಿದ್ರೆ ಕೊಡಮ್ಮ ಅಂತ ಅನ್ಬೇಕಾ? ಅಳ್ಗೋನು ಒಬ್ಬೊಬ್ಬ ನನ್ನ ಮಗಳು ಹಂಗೆ ಹಿಂಗೆ ಅಂತ ಬಂದ್ಲು, ಇಲ್ಲಿ ಮರ್ಯಾದೆ ಕಳ್ಕೊಂಡು ಹೋದಂಗಾತು.
ಅಲ್ಲ ನೋಡಿ, ನಾವು ಹೆಂಗೆ ಮೊನ್ನೆ ಹಾಕ್ಸಿದ್ವಿ ಕಣಮ್ಮ, ಹಿಂಗೆ ಕೊಟ್ಟು ನನ್ನ ಮಕ್ಳು ಯಾರಾನ ಬಂದರು ಐವತ್ತು ರೂಪಾಯಿ ಕೊಟ್ಟರು ನೂರು ರೂಪಾಯಿ ಹಂಗೆ ಹಿಂಗೆ ಅಂತ ಬಾಯ್ ಬಡಿಯೋರು. ಹ್ಞೂ, ಚಿಲ್ಲರೆ ಕೊಟ್ಟರು ಕೊಟ್ಟಿಲ್ಲ ಅಂತ ಬಾಯ್ ಬಡಿಯೋರು. ಅದಕ್ಕೆ ನಮ್ಮ ಹುಡುಗ ಒಂದು ಮೊನ್ನೆ ಹಾಕಿದ್ದ, ಹಾಕಿದ್ಕೆ ಅನುಕೂಲ ಆಯ್ತು ನೋಡಿ. ಇವತ್ತು ಫೋನ್ನಾಗ ಎಲ್ಲ ನೋಡ್ಬೋದು, ಫೋನ್ನಾಗೆ ಕನೆಕ್ಟ್ ಮಾಡ್ಕೊಂಡು ಎಲ್ಲ ನೋಡ್ಬೋದು ಅಂಥದ್ದು. ಹ್ಞೂ, ಕ್ಯಾಮ್ರಾ ಹಾಕಿರೋದು ನಾವು. ನೋಡಿದ್ರಲ್ಲ, ಹೆಂಗೆ ಬೇಕಾದ್ರೂ ಮೋಸ ಮಾಡೋ ಅಂಥ ಜನ ಇರ್ತಾರೆ, ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ. ನೋಡು, ಮಗಳು ಹಂಗೆ ಮಾಡೈತೆ ಅಂದ್ರೆ ಆ ಯಮ್ಮ ನಮ್ಮಂಗೆ ಇಲ್ಲ. ಹಾಂ, ಹೆಂಗೆ ಮಾತಾಡುತ್ತೆ.
ಮಾತಾಡಿದ್ಮೇಲೆ ಎಷ್ಟು ಬೇಜಾರಾಗುತ್ತೆ. ಅದಕ್ಕೆ ನಾನು ಸರಿಯಾಗಿ ಎಲ್ಲ ತೋರಿಸ್ತೇನೆ ನೋಡವ್ವ, ಬಾಯಿ ಮುಚ್ಕೊಂಡು ಸುಮ್ಮನೆ ಹತ್ತು ಕೊಡ್ತೀನಿ ಅಂತ ಹೋಗೈತೆ ಐದು ಸಾವಿರ ದುಡ್ಡು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.